ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಆ ಕೊಪ್ಪದಲ್ಲಿ ಇತ್ತೀಚೆಗಷ್ಟೇ ರಿಅಲೈನ್ ಫಿಸಿಯೋಥೆರಪಿ ಮತ್ತು ರಿಹ್ಯಾಬಿಲಿಟೇಷನ್ ಎನ್ನುವ ಕ್ಲಿನಿಕ್ ಅನ್ನ ಪ್ರಾರಂಭಿಸಿ ಅತ್ಯಂತ ಯಶಸ್ವಿಯಾಗಿ ಏನು ಪೇಷಂಟ್ಗಳಿಗೆ ಸರ್ವಿಸ್ ಅನ್ನು ನೀಡ್ತಿರುವಂತಹ ಏನು ಕೊಪ್ಪದ ರಿಅಲೈನ್ ಫಿಸಿಯೋಥೆರಪಿ ಮತ್ತು ರಿಹ್ಯಾಬಿಲಿಟೇಷನ್ ಕ್ಲಿನಿಕ್ ನ ವೈದ್ಯರು ಆಗಿರುವಂತಹ ಡಾಕ್ಟರ್ "ರಾಧಾ ಆರ್" ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಓಕೆ ಮೇಡಮ್, ಮೊದಲನೇದಾಗಿ ನಾನು ಬೇರೆ ವಿಚಾರಗಳು ನಿಮ್ಮ ಒಂದು ಕ್ಲಿನಿಕ್ ಬಗ್ಗೆ ಹೇಳೋದಾದ್ರೆ, ಈಗ ನೂತನವಾಗಿ ಕೊಪ್ಪದಲ್ಲಿ ನಿಮ್ಮ ಕ್ಲಿನಿಕ್ ಈಗ ಪ್ರಾರಂಭವಾಗಿರುವಂತದ್ದು. ಆ ಕೊಪ್ಪದಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ ನಿಮ್ಮ ಒಂದು ಕ್ಲಿನಿಕ್?
ಚೆನ್ನಾಗಿದೆ. ಎಲ್ಲರೂ ರೆಸ್ಪಾನ್ಸ್ ಚೆನ್ನಾಗಿದೆ ಪೇಷಂಟ್ಸ್ ಕಡೆ. ಅಂದ್ರೆ ಎನ್ಕ್ವೈರಿಗಳು ಬರ್ತಾ ಇದೆ. ಇಷ್ಟು ಅಂದ್ರೆ ನಾನ್ ಇಲ್ಲಿ ಓಪನ್ ಮಾಡಕ್ಕೆ ಅಂತ ಆಲೋಚನೆ ಮಾಡಿದಾಗ ನನಗೆ ಇಷ್ಟು ರೆಸ್ಪಾನ್ಸ್ ಬರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ. ಯಾಕಂದ್ರೆ ಮಳೆಗಾಲ ಅನ್ನೋ ಒಂದು ಇದ್ದಿದ್ರಿಂದ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ. ಬಟ್ ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿ ಎನ್ಕ್ವೈರಿಗಳು ಬರ್ತಾ ಇದೆ, ಪೇಷಂಟ್ಸ್ ಬರ್ತಾ ಇದ್ದಾರೆ. ಪೇಷಂಟ್ಸ್ಗಳಿಗೂ ಒಳ್ಳೆ ರೆಸ್ಪಾನ್ಸ್, ಪೇಷಂಟ್ಸ್ಗಳಿಂದ ನಮಗೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಅಂದ್ರೆ ಇಂಪ್ರೂವ್ಮೆಂಟ್ಸ್ ಇದೆ, ಅಥವಾ ಇಲ್ಲಿಂದ ಸುಮಾರು ವರ್ಷಗಳಿಂದ ಪ್ರಾಬ್ಲಮ್ ಇದ್ದವ್ರು ಇಲ್ಲಿಂದ ಹೋಗ್ಬೇಕಾದ್ರೆ ಕ್ಯೂರ್ ಆಗಿ ಹೋಗ್ತಿರೋದು ನೋಡ್ಬೇಕಾದ್ರೆ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಓಕೆ ಮೇಡಮ್, ಪ್ರಮುಖವಾಗಿ ನಾನು ನಿಮ್ಮ ಒಂದು ಕ್ಲಿನಿಕ್ ಕುರಿತಾಗಿ ಇನ್ನು ಮುಂದಿನ ಇದ್ರಲ್ಲಿ ಮಾತಾಡ್ತೀನಿ. ಅದಕ್ಕಿಂತ ಮೊದಲನೇದಾಗಿ ನಿಮ್ಮ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಒಂದು ಎಜುಕೇಶನ್ ಜೀವನದ ಕುರಿತಾಗಿ ಏನ್ ಹೇಳ್ತೀರಾ?
ನಾನು ಬೇಸಿಕಲಿ ಸಕಲೇಶ್ಪುರ. ಎಜುಕೇಶನ್ ಫಿಸಿಯೋಥೆರಪಿ ಎಲ್ಲ ಮಾಡಿದ್ದು ಮ್ಯಾಂಗ್ಳೂರಲ್ಲಿ. ಲಕ್ಷ್ಮಿ AJ institute ಅಂಡರಲ್ಲಿ ಬರೋ ಲಕ್ಷ್ಮಿ ಮೆಮೋರಿಯಲ್ ಕಾಲೇಜ್ ಆಫ್ ಫಿಸಿಯೋಥೆರಪಿ ಅಂತ, ಅಲ್ಲಿ ಕಂಪ್ಲೀಟ್ ಮಾಡಿದ್ದು. ಈಗ 2 ಇಯರ್ಸ್ ಇಂದ ಪ್ರಾಕ್ಟೀಸ್ ಆಗಿ ಈಗ ಸ್ವಂತಾಗಿ ಓಪನ್ ಮಾಡ್ಕೊಂಡಿದ್ದೀನಿ ಇಲ್ಲಿ.
ಓಕೆ, ಅಂದ್ರೆ ನಿಮ್ಮ ಒಂದು ಬೇಸಿಕ್ ಬಂದ್ಬಿಟ್ಟು ಸಕಲೇಶ್ಪುರ.
ಹೌದು.
ಓಕೆ, ನೀವು ಮೊದಲಿಗೆ ನೀವು ನಿಮ್ಮ ಒಂದು ಎಜುಕೇಶನ್ ಮುಗ್ದ ನಂತರ ಮೊದಲು ನೀವು ವೃತ್ತಿಯನ್ನ ಆರಂಭ ಮಾಡಿದ್ದೀರಿ?
ಹಾಸನಲ್ಲಿ ನಿರ್ಣಯ ಫಿಸಿಯೋಥೆರಪಿ ಕ್ಲಿನಿಕ್ ಅಂತ. ಅಲ್ಲಿ ಆಕ್ಚುಲಿ ಅದು ತುಂಬಾ ಒಂದು ಎಸ್ಟಾಬ್ಲಿಷ್ಡ್, ಒಂದು 14 ಇಯರ್ಸ್ ಇಂದ ಇರುವಂತ ಕ್ಲಿನಿಕ್. ಅಲ್ಲಿ ಒಂದು 6 ಮಂತ್ಸ್ ಅಷ್ಟು ವರ್ಕ್ ಮಾಡಿದ್ದೆ. ಅದ್ರ ಮೇಲೆ ಸಕಲೇಶ್ಪುರದಲ್ಲಿ ಅವ್ರದೇ ಸ್ವಂತ ಬ್ರಾಂಚ್ ಓಪನ್ ಮಾಡಿದ್ರು. ಸೊ ಅಲ್ಲಿ ನಾನು ಇನ್ಚಾರ್ಜ್ ಆಗಿದ್ದೆ ಆಲ್ಮೋಸ್ಟ್ ಒನ್ ಇಯರ್. ಅದಾದ್ಮೇಲೆ ಈಗ ಇಲ್ಲಿ ಓಪನ್ ಮಾಡಿ.
ಓಕೆ, ಈ ಫಿಸಿಯೋಥೆರಪಿನೇ ನೀವು ತಗೊಳ್ಬೇಕು ಅಥವಾ ಈ ಫಿಸಿಯೋಥೆರಪಿ ಬಗ್ಗೆ ಆಸಕ್ತಿ ಬಂದಿದೆ ಹೇಗೆ?
ಅಂದ್ರೆ ನನಗೆ ಮೆಡಿಕಲ್ ಫೀಲ್ಡ್ಗೆ ಹೋಗ್ಬೇಕು ಅನ್ನೋದು ಒಂದು ಚಿಕ್ಕದ್ರಿಂದ ಒಂದು ಇಂಟ್ರೆಸ್ಟ್ ಇತ್ತು. ನನಗೆ ಬೇರೆ ಯಾರೋ ನಮ್ಮ ಕಸಿನ್ಸ್ ಸಜೆಸ್ಟ್ ಮಾಡಿದ್ರು, ಸೊ that ಇದಕ್ಕೆ ಒಳ್ಳೆ ಸ್ಕೋಪ್ ಇರ್ತದೆ, ಮತ್ತೆ ಪೇಷಂಟ್ ಜೊತೆ ಡೈರೆಕ್ಟ್ ಇಂಟ್ರಾಕ್ಟ್ ಇರ್ತದೆ, ನಮ್ಮ ಸ್ಕಿಲ್ಸ್ ಪೇಷನ್ಸ್ಗೆ ನಮ್ಮ ಹತ್ರ ಇರೋ ಸ್ಕಿಲ್ಸ್ ಅಪ್ಲೈ ಮಾಡಿ ಪೇಷಂಟ್ಸ್ ರಿಕವರಿ ಮಾಡೋದು. ಮತ್ತೆ ನಾನು ಹಾಸ್ಪಿಟ್ಲ್ಗಳಲ್ಲಿ ನೋಡಿದ್ದೆ. ಆವಾಗ ನಮ್ಮ ಒಂದು ಇದರಿಂದಾಗಿ ಅವರು ರಿಕವರಿ ಆಗಿ ಅವ್ರ ಮುಖದಲ್ಲಿ ಒಂದು ಖುಷಿ ಆಗ್ಲಿ, ಅವ್ರ ರೆಸ್ಪಾನ್ಸ್ ನಮಗೆ ಸಿಗ್ಬೇಕಾದ್ರೆ ಅದೊಂಥರ ಹ್ಯಾಪಿನೆಸ್. ಸೊ ಹಂಗಾಗಿ ನಾನು ಓಕೆ, ಫಿಸಿಯೋಥೆರಪಿ ತಗೊಳ್ಳೋಣ ಅಂತ.
ನೀವೀಗ ಸ್ವಂತ ಕ್ಲಿನಿಕ್, ಈಗ ನೀವು ಅಲ್ಲಿ ಕೂಡ ಸಕಲೇಶ್ಪುರ ನಿಮ್ಮ ಹೋಮ್ ಟೌನ್, ಅಲ್ಲೇ ಕೂಡ ನೀವೇನು ಪ್ರಾಕ್ಟೀಸ್ ಮಾಡ್ತಾ ಇದ್ರಿ ಪ್ರಾರಂಭಿಕವಾಗಿ. ನಂತರ ಈಗ ನಿಮ್ಮದೇ ಆದ ಕ್ಲಿನಿಕ್ ನ ಪ್ರಾರಂಭ ಮಾಡಿರುವಂತದ್ದು. ನಿಮ್ಮ ಸ್ವಂತ ಕ್ಲಿನಿಕ್ ಪ್ರಾರಂಭ ಮಾಡಬೇಕು ಅನ್ನೋ ಆ ಕಲ್ಪನೆ ಬಂದಿದೆ ಅವಾಗ?
ಅಂದ್ರೆ ನಾವೊಂದು ಇಂಡಿಪೆಂಡೆಂಟ್ ಪ್ರೊಫೆಷನಲ್ ಕೋರ್ಸ್ ಓದಿರೋದ್ರಿಂದಾಗಿ ಕಾಲ ಕಾಲ ಒಬ್ರ ಅಂಡರಲ್ಲಿ ವರ್ಕ್ ಮಾಡೋದಕ್ಕಿಂತ ನಮ್ದೇ ಒಂದು ಇದ್ರೆ ಅದೊಂದು ಇಂಡಿಪೆಂಡೆನ್ಸ್ ಆಸ್ ಎ ವುಮೆನ್ ನನಗದೊಂದು ಒಳ್ಳೆ ಪ್ರೌಡ್, ಯಾರ ಮೇಲೂ ಡಿಪೆಂಡ್ ಆಗ್ಬೇಕಾಗಿಲ್ಲ.
ಪ್ರೌಡ್ ಮೂಮೆಂಟ್.
ಸೊ ಹಾಗಾಗಿ ನಾನು ಪ್ಲಾನ್ ಇತ್ತು. ಸೊ ನಮ್ಮ ಯಾರೋ ರಿಲೇಟಿವ್ ಹೇಳಿದ್ರು, ಇಲ್ಲಿ ಕೊಪ್ಪದಲ್ಲಿ ಇಲ್ಲ, ಒಳ್ಳೆ ಸ್ಕೋಪ್ ಇದೆ ಅನ್ನೋವಾಗ ನನಗೆ ಪ್ಲೇಸ್ ಸರ್ಚ್ ಮಾಡ್ತಾ ಇದ್ದೆ.
ಅಂದ್ರೆ ನೀವು ಕೊಪ್ಪವನ್ನೇ ಪರ್ಟಿಕ್ಯುಲರ್ ಯಾಕೆ? ನೀವು ಈಗ ದೊಡ್ಡ ದೊಡ್ಡ ಸಿಟಿಗಳಾಗೋದು ಬೇರೆ ಆದ್ರೆ ಕೊಪ್ಪವು ಕೂಡ ಒಂದು 90-95 ಸಾವಿರ ಇರುವಂತ ಜನಸಂಖ್ಯೆ ಒಂದು ಒಳ್ಳೆ ಪಟ್ಟಣ. ಆ ಕೊಪ್ಪವನ್ನೇ ನೀವು ಆಯ್ಕೆ ಮಾಡ್ಕೊಳ್ಳೋಕೆ ಪರ್ಟಿಕ್ಯುಲರ್ ರೀಸನ್ ಏನು?
ಪರ್ಟಿಕ್ಯುಲರ್ ರೀಸನ್ ಅಂದ್ರೆ, ಈಗ ನಾನು ಹಿಂದಿನ ಕ್ಲಿನಿಕ್ ಅಲ್ಲಿ, ಅದು ಮೈನ್ ಡಿಸ್ಟಿಕ್ ಅಲ್ಲಿ ಇತ್ತು ಹಾಸನಲ್ಲಿ. ಸೊ ಈಗ ಸಕಲೇಶ್ಪುರದಲ್ಲಿ ಅವರು ಓಪನ್ ಮಾಡ್ಲಿಕ್ಕೆ ಕಾರಣ ಏನಂದ್ರೆ, ಅದ್ರ ಸಕಲೇಶ್ಪುರ ಒಂದು ಸೆಂಟರ್ ತರ, ಅದ್ರ ಸುತ್ತಮುತ್ತ 25 ಕಿಲೋಮೀಟರ್, ಆಲ್ಮೋಸ್ಟ್ 30 ಕಿಲೋಮೀಟರ್ಸ್ ತನಕ ಸಕಲೇಶ್ಪುರಕ್ಕೆ ಬರ್ಬೇಕು ಅವ್ರು ಏನಿದ್ರು. ಸೊ ಅಲ್ಲಿಂದ ಮತ್ತೆ ಹಾಸನ್ಗೆ ಹೋಗ್ಬೇಕಂದ್ರೆ ಅವ್ರಿಗೆ ತುಂಬಾ ಜರ್ನಿ ಆಗ್ತದೆ. ಈಗ ಸೊಂಟ ನೋವಿರೋರು ಅಥವಾ ಏನೋ ಒಂದು ಸ್ಟ್ರೋಕ್ ಅಂತ ಕೇಸ್ಗಳೆಲ್ಲ ಅಷ್ಟು ದೂರ ದಿನ ಟ್ರಾವೆಲ್ ಮಾಡಕ್ಕಾಗಲ್ಲ. ಆ ಸೇಮ್ ಸಿಚುಯೇಷನ್ ಇಲ್ಲಿ ಕೂಡ. ನೀವು ಇಲ್ಲಿಂದ ಚಿಕ್ಕಮಂಗ್ಳೂರ್ ಹೋಗ್ಬೇಕು, ಇಲ್ಲ ಶಿವಮೊಗ್ಗ ಹೋಗ್ಬೇಕು. ನಿಮ್ಮ ಬ್ಯಾಕ್ ಪೈನ್ ಇಟ್ಕೊಂಡು ನೀವು ದಿನ ಅಲ್ಲಿ ಇಲ್ಲಿ ಟ್ರಾವೆಲ್ ಮಾಡ್ಲಿಕ್ಕೆ ಆಗಲ್ಲ, because ನಿಮ್ ಕೇಸ್ ಅಗ್ರಿವೇಟ್ ಆಗ್ತದೆ, ಜಾಸ್ತಿ ಆಗೋ ಚಾನ್ಸಸ್ ಇರ್ತದೆ. ಆವಾಗ ನಮಗೆ ಇಲ್ಲಿ ಹತ್ರದಲ್ಲಿದ್ರೆ ಆಲ್ಮೋಸ್ಟ್ 30 ಕಿಲೋಮೀಟರ್ ಸರೌಂಡಿಂಗ್ಸ್ ಅಲ್ಲಿ ಎಲ್ಲ ಇಲ್ಲಿಗೆ ಬರ್ತಾರೆ. ಸೊ ನಮಗೂ ತುಂಬಾ ಪೇಷಂಟ್ಸ್ ನೋಡಿದಷ್ಟು ಎಕ್ಸ್ಪೀರಿಯನ್ಸ್ ಜಾಸ್ತಿ ಆಗ್ತದೆ, ಎಕ್ಸ್ಪೋಜರ್ ಜಾಸ್ತಿ ಆಗ್ತದೆ. ಹಾಗಾಗಿ ನಾನು ಕೊಪ್ಪ ಸೆಲೆಕ್ಟ್ ಮಾಡ್ಕೊಂಡಿದ್ದೆ.
ಓಕೆ, ಕೊಪ್ಪದಲ್ಲಿ ಈಗ ನಿಮ್ಮ ಕೊಪ್ಪ ಪಟ್ಟಣದ ಮಧ್ಯಭಾಗದಲ್ಲಿ, ನೀವು ಹೃದಯ ಭಾಗ ಅಂತ ಏನ್ ಕರಿತೀವಿ ಕೊಪ್ಪದ, ಅಲ್ಲಿ ನಿಮ್ಮ ಕ್ಲಿನಿಕ್ ನ ಪ್ರಾರಂಭ ಮಾಡಿರುವಂತದ್ದು. ಹೇಗೆ ಜನರ ಒಂದು ಒಪಿನಿಯನ್ ಯಾವ ರೀತಿ ಬರ್ತಾ ಇದೆ? ನಿಮ್ಮ ಕ್ಲಿನಿಕ್ ಪ್ರಾರಂಭವಾಗಿ ಈಗ ಹತ್ತತ್ರ 2 ತಿಂಗಳಕ್ಕೂ ಹೆಚ್ಚಾಗಿರುವುದು ಬಹುಶಃ. ಹೇಗ್ ನಡೀತಾ ಇದೆ ಅಲ್ಲ ನಿಮ್ಮ?
ಚೆನ್ನಾಗಿ ನಡೀತಾ ಇದೆ. ಅದೇ ಮೊದ್ಲು ಹೇಳ್ದಾಗೆ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಬರ್ತಾರೆ, ಎನ್ಕ್ವೈರಿ ಮಾಡ್ತಾರೆ, ಬರ್ತೀವಿ ಅಂದ್ರೆ. ಈಗ ಮಳೆ ಇರೋದ್ರಿಂದ ಸ್ವಲ್ಪ ಜನಗಳಿಗೆ ಕಷ್ಟ ಆಗ್ತದೆ, ಸೊ ಅದು ಅಂಡರ್ಸ್ಟ್ಯಾಂಡಬಲ್. ಬಟ್ ಸ್ಟಿಲ್ ಆದ್ರೂ ತುಂಬಾ ದೂರದಿಂದ ತೀರ್ಥಹಳ್ಳಿ, ಎನ್.ಆರ್. ಪುರ, ಶೃಂಗೇರಿ ಅಲ್ಲಿಂದೆಲ್ಲ ಜನ ಬರ್ತಾ ಇದ್ದಾರೆ ನಮಗೆ. ಆಕ್ಚುಲಿ ಇಲ್ಲಿ ಹತ್ರಗಿಂತ ದೂರದವ್ರದ್ದೇ ರೆಸ್ಪಾನ್ಸ್ ತುಂಬಾ ಜಾಸ್ತಿ ಜಾಸ್ತಿ ಇದೆ ನಮಗೆ. ಸೊ ಪೇಷಂಟ್ಸ್ ಒಳ್ಳೆ ರೆಸ್ಪಾನ್ಸ್.
ಈಗ ಕೊಪ್ಪ ಪಟ್ಟಣ ಅಂತ ಬಂದಾಗ ಅದು ಹೃದಯ ಭಾಗ ಅಂತ ಒಂದು ಕೊಪ್ಪಕ್ಕೆ ನೀವು ಇರುವಂತ ಜಾಗ ಒಂದು ಹೃದಯ ಭಾಗ ಆದ್ರೆ, ಎನ್.ಆರ್.ಪುರ ತಾಲೂಕಾಗಿರ್ಬೋದು, ಶೃಂಗೇರಿ ಆಗಿರ್ಬೋದು, ತೀರ್ಥಹಳ್ಳಿಯ ಇವು ಮೂರರ ಮಧ್ಯೆ ಇರುವಂತದ್ದು, ಹಾಗೆ ಬಾಳೆಹೊನ್ನೂರು, ಇವು ಮೂರು ನಾಲ್ಕರ ಮಧ್ಯೆ ಇರುವಂತದ್ದು ಕೊಪ್ಪ ಪಟ್ಟಣ. ಇಲ್ಲಿ ಬೇರೆ ಕಡೆಯಿಂದ ಬಂದಂತ ಪೇಷಂಟ್ಗಳು, ಈಗ ತೀರ್ಥಹಳ್ಳಿ ಆಗಿರ್ಬೋದು, ಎನ್.ಆರ್.ಪುರ, ಶೃಂಗೇರಿ ಕಡೆಯಿಂದ ಬಂದ ಪೇಷಂಟ್ಗಳು, ಅವ್ರು ಯಾವ ರೀತಿಯಾದ ಒಂದು ಒಪಿನಿಯನ್ ವ್ಯಕ್ತಪಡಿಸ್ತಾ ಇದ್ದಾರೆ?
ಚೆನ್ನಾಗಿದೆ. ಎಲ್ರು ಹೇಳೋದೇನಂದ್ರೆ, ಬೇಕಿತ್ತು ಮೇಡಮ್, ಇಲ್ಲೊಂದು ಇರ್ಲಿಲ್ಲ ನಮ್ಗೂ. ಎಷ್ಟೋ ಡಾಕ್ಟರ್ಸ್ ಗಳು ಹೇಳೋರು, ಬಟ್ ನಮ್ಗೆ ಎಲ್ಲಿಗೆ ಹೋಗೋದು ಅಂತ ಗೊತ್ತಿಲ್ದಲೆ ಹಂಗೆ ಬಿಟ್ಬಿಡ್ತಿದ್ವಿ ಹಾಗೆ ಅಂತ ಹೇಳ್ತಾ ಇದ್ರು. ಒಂದು ಪ್ರೈವೇಟ್ ಕ್ಲಿನಿಕ್ ಎಲ್ಲೂ ಇಲ್ಲ ಇಲ್ಲಿ. ಸೊ ಹಾಗಾಗಿ ಒಳ್ಳೆ ರೆಸ್ಪಾನ್ಸ್ ಇದೆ ನಮ್ಗೆ.
ಓಕೆ ಮೇಡಮ್, ಈಗ ಪ್ರಮುಖವಾಗಿ ನಿಮ್ಮ ರಿಯಲೈನ್ ಫಿಸಿಯೋಥೆರಪಿ ಮತ್ತು ರಿಹ್ಯಾಬಿಲಿಟೇಷನ್ ಅಲ್ಲಿ ಯಾವೆಲ್ಲ ಸಮಸ್ಯೆಗಳಿಗಾಗಿ ನೀವು ಇದು ಮಾಡ್ತೀರಾ?
ಈಗ ಬೇಸಿಕಲಿ ನಾವು ಆರ್ಥೋ ಫೀಲ್ಡಿಗೆ ಬಂದ್ರೆ ಎಲ್ಲಾ ಜಾಯಿಂಟ್ಸ್ ಪೈನ್ಗಳು, ಡಿಸ್ಕ್ ಬಲ್ಜಸ್ ಕೇಸಸ್ಗಳಾಗ್ಲಿ ಅಥವಾ ಮಸಲ್ ವೀಕ್ನೆಸ್ ಕೇಸಸ್ಗಳಾಗ್ಲಿ ಅಥವಾ ಶೋಲ್ಡರ್, ಫ್ರೋಸನ್ ಶೋಲ್ಡರ್ ಅಂತ ಹೇಳ್ತೇವೆ, ಅಂದ್ರೆ ಭುಜ ಎತ್ತಲಿಕ್ಕೆ ಆಗ್ದಲೇ ಇರುವಂತಹದ್ದು, ಕೈ ಮೇಲೆ ಆ ತರ ಎಲ್ಲಾ ಕೇಸಸ್ಗಳು ನೋಡ್ತೀವಿ. ಪೋಸ್ಟ್ ಸರ್ಜಿಕಲ್ ಕೇಸಸ್ ಅಂದ್ರೆ ಸರ್ಜರಿ ಆದ್ಮೇಲೆ ನೀವು ಫಿಸಿಯೋ ಮಾಡಿಸ್ಬೇಕಾಗ್ತದೆ ಅಂತ ಕೇಸಸ್ಗಳು, ಅಥವಾ ಈ ಡಿಸ್ಕ್ ಬಲ್ಜ್ ಕೇಸ್ಗಳಲ್ಲಿ ಅಥವಾ ಡಿಸ್ಕ್ ನರ ಕಂಪ್ರೆಷನ್ ಆಗಿದೆ ಅಂತೆಲ್ಲ ಹೇಳ್ತಾರೆ. ಅಂತ ಕೇಸ್ಗಳಲ್ಲಿ ನೀವು ಎಷ್ಟು ದಿನ ಅದನ್ನ ಇಟ್ಕೊಂಡು ಹಾಗೆ ಪೇನ್ ಸಹಿಸ್ಕೊಂಡಿರ್ತೀರೋ, ನೆಕ್ಸ್ಟ್ ಸ್ಟೆಪ್ ನಿಮಗೆ ಸರ್ಜರಿ ಅಂತ ಸರ್ಜರಿ ಹೋಗ್ಬೇಕಾಗ್ತದೆ. ಸೊ ಅಂತ ಕೇಸ್ಗಳಲ್ಲಿ ನಾವು ಪ್ರಿವೆಂಟಿವ್ ಕೇರ್ ಅಂದ್ರೆ ಸರ್ಜರಿಗೆ ಹೋಗ್ದಂಗೆ ನಾವು ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಮಾಡಿನೇ ಅದನ್ನ ಕ್ಯೂರ್ ಮಾಡುವಂತ ಕೇಸಸ್ಗಳನ್ನ ನೋಡ್ತೇವೆ. ಸೊ that ನಿಮಗೆ ಸರ್ಜರಿ ಅವಾಯ್ಡ್ ಮಾಡ್ಕೊಬಹುದು. ಲಾಸ್ಟ್ ಆಪ್ಷನ್ ನಮಗೆ ಸರ್ಜರಿ ಅನ್ನೋದು. ಸೊ ಅದಕ್ಕಿಂತ ಮುಂಚೆ ಫಿಸಿಯೋಥೆರಪಿ.
ಫಿಸಿಯೋಥೆರಪಿ ಸಕ್ಸಸ್ ಆದ್ರೆ ಸರ್ಜರಿ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇರಲ್ಲ. ಹಾಗಾಗಿ.
ಹಾಗೆ ಜೊತೆಯಲ್ಲಿ ಈ ಸ್ಟ್ರೋಕ್ಗೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಯಾವ ರೀತಿಯಾಗಿ ನೀವು ಟ್ರೀಟ್ ಮಾಡ್ತೀರಾ?
ಓಕೆ, ನ್ಯೂರೋ ಕೇಸಸ್ ಬಂದ್ರೆ ಇವಾಗ ಸ್ಟ್ರೋಕ್ ಇವಾಗ ಅಪ್ ಟು 1 ಇಯರ್ ಒಳಗಿರೋ ಕೇಸಸ್ಗಳಾದ್ರೆ ಅಂದ್ರೆ ನಮಗೆ ಒಳ್ಳೆ ಏನು ಇದು ರಿಸಲ್ಟ್ ಕೊಡ್ಲಿಕ್ಕೆ ಆಗ್ತದೆ. ಫ್ರೆಶ್ ಕೇಸಸ್ ಅಂದ್ರೆ ಇವಾಗ 1 ಮಂತ್ ಆ ತರ ಕೇಸ್ಗಳಾದ್ರೆ ನಮ್ಗೆ ಇಂಪ್ರೂವ್ಮೆಂಟ್ ಕೊಡೋದು ತುಂಬಾ ಈಸಿ. ಅಂದ್ರೆ ಎಕ್ಸರ್ಸೈಸ್ಗಳು ಅವರಿಗೆ ಬೇಗ ಬಾಡಿಲಿ ರೆಸ್ಪಾನ್ಸ್ ತೋರ್ಸಕ್ಕೆ ಸ್ಟಾರ್ಟ್ ಮಾಡ್ತದೆ. ಹಾಗೆ ಫೇಶಿಯಲ್ ಪಾಲ್ಸಿ ಕೇಸಸ್ ಅಂದ್ರೆ ಮುಖ ಒಂದ್ ಕಡೆ ಆಕ್ಷನ್ಸ್ ಬರ್ದಲೇ ಇರೋದು, ಅಂದ್ರೆ ಸ್ಮೈಲ್ ಮಾಡ್ಬೇಕಾದ್ರೆ ಒಂದ್ ಸೈಡ್ ಲಿಪ್ಸ್ ಮೂವ್ಮೆಂಟ್ ಇಲ್ದಲೇ ಇರೋದು, ಕಣ್ ಕ್ಲೋಸ್ ಆಗ್ತ ಅಂತ ಆ ತರ. ಅದು ಕೆಲವರೆಲ್ಲ ಮುಖಕ್ಕೆ ಸ್ಟ್ರೋಕ್ ಹೊಡೆದಿದೆ ಅಂತಾನೆ ಹೇಳ್ತಾರೆ ಈ ಕಡೆ. ಅದು ಟೆಕ್ನಿಕಲಿ ಫೇಶಿಯಲ್ ಪಾಲ್ಸಿ ಅಥವಾ ಬೆಲ್ಸ್ ಪಾಲ್ಸಿ ಅಂತ ಹೇಳ್ತೇವೆ ನಾವು. ಸೊ ಅಂತ ಕೇಸ್ಗಳು, GB syndrome ಕೇಸ್ಗಳು ಅಂದ್ರೆ ಫಸ್ಟಿಗೆ ಕಾಲಿಂದ ಬಲಹೀನತೆ ಶುರುವಾಗಿ ತಲೆ, ಕೈ ಫುಲ್, ಎರಡು ಕಾಲು ಎರಡು ಕೈ ವೀಕ್ನೆಸ್ ಆಗುವಂತದ್ದು ಅಂತ ಕೇಸ್ಗಳು, ಪೀಡಿಯಾಟ್ರಿಕ್ ಕೇಸ್ಗಳು ಎಲ್ಲ ನೋಡ್ತೇವೆ.
ಓಕೆ, ಪ್ರಮುಖವಾಗಿ ಇದರಲ್ಲಿ ಫಿಸಿಯೋಥೆರಪಿ ಮತ್ತು ರಿಹ್ಯಾಬಿಲಿಟೇಷನ್ ಅಲ್ಲಿ ಆ ಎಲ್ಲಾ ತರ ಪೇಷಂಟ್ಗಳನ್ನು ಹ್ಯಾಂಡಲ್ ಮಾಡಕ್ ಸಾಧ್ಯ ಇದೆಯಾ?
ಇಲ್ಲ, ಎಲ್ಲಾನು ಹೇಳಕ್ಕಾಗಲ್ಲ. ಈಗ ನೀವು ವೆರಿಕೋಸ್ ವೈನ್ ಅಂತ ಕೇಸಸ್ಗಳು ಬಂದಾಗೆ ನಮಗೆ ಒಂದ್ ತಕ್ಕ ಮಟ್ಟಿಗೆ ಏನೋ ಒಂದು ಪೇನ್ ರಿಲೀಫ್ ಅಂದ್ರೆ ವೆರಿಕೋಸ್ ವೈನ್ ಇಂದ ಜಾಯಿಂಟ್ಸ್ ಪೇನ್ಗಳು ಬರ್ತದೆ ಅಂತಂದ್ರೆ ಆ ಪೇನ್ಗಳ ಕಂಟ್ರೋಲ್ ಅಲ್ಲಿ ಇರಕ್ಕೆ ಏನಾದ್ರೂ ಮಾಡಬಹುದು. ಅಥವಾ ಆಸ್ಟಿಯೋ ಆರ್ಥರೈಟಿಸ್ ಅಂತ ಕೇಸ್ಗಳು ಬಂದಾಗ ಈ ಪೇನ್ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋಂಥದ್ದು ಮಾಡ್ಬೋದು ಹೊರತು ಕಂಪ್ಲೀಟ್ ಕ್ಯೂರ್ ಆಗಿ ಇವಾಗ ಸ್ಟ್ರೋಕ್ ಕೇಸ್ ಹೇಳ್ದಾಗೆ ಆಲ್ಮೋಸ್ಟ್ 2 ಇಯರ್ಸ್, 3 ಇಯರ್ಸ್ ಆ ತರ ಕೇಸ್ಗಳೆಲ್ಲ ನಮ್ಗೆ ಎನ್ಕ್ವೈರಿಗಳು ಬರ್ತಾ ಇದೆ. ಬಟ್ ನಮಗೆ ಅವ್ರಿಗೆ ಏನ್ ಮಾಡ್ಬೋದು ಅಂದ್ರೆ ಮ್ಯಾಕ್ಸಿಮಮ್ ನಮಗೆ ಅವರು ಇಂಡಿಪೆಂಡೆಂಟ್ ಆಗೋ ಆ ತರ ಮಾಡ್ಬೋದೇ ಹೊರತು ಸ್ಟ್ರೋಕ್ಗಿಂತ ಮುಂಚೆ ಹೇಗಿದ್ರು ಅದೇ ತರ ತರ್ಲಿಕ್ಕಂತ ಯಾವುದೇ ಕಾರಣಕ್ಕೆ ಆಗಲ್ಲ, ಎಸ್ಪೆಷಲಿ ಹೆಮರೇಜ್ ಕೇಸ್ಗಳಲ್ಲಿ.
ಎಸ್, ಓಕೆ. ಈಗ ಫಿಸಿಯೋಥೆರಪಿ ಒಂದ್ ಪಾಠ, ರಿಹ್ಯಾಬಿಲಿಟೇಷನ್ ಅಂದ್ರೆ ಅದು ಯಾವ ರೀತಿಯಾಗಿ ಇದಾಗುತ್ತದು?
ರಿಹ್ಯಾಬಿಲಿಟೇಷನ್ ಅಂದ್ರೆ ಇದು ಸ್ಟ್ರೋಕ್ ರಿಹ್ಯಾಬಿಲಿಟೇಷನ್. ಈಗ ನ್ಯೂರೋ ಕೇಸಸ್ ಗಳಿಗೆ ನಾವು ಮಾಡುವಂತದ್ದೆಲ್ಲ ರಿಹ್ಯಾಬಿಲಿಟೇಷನ್ಗಳು ಅಥವಾ ಆರ್ಥೋ ಕೇಸಸ್ ಅಲ್ಲಿ ACL reconstruction ಆಗಿರುವಂತದ್ದು, TKR, THR ಅಂದ್ರೆ ಮಂಡಿ ಆಪರೇಷನ್, ಸೊಂಟ ಆಪರೇಷನ್ ಹಾಕಿರೋರಿಗೆಲ್ಲ ಮಾಡೋದು ರಿಹ್ಯಾಬಿಲಿಟೇಷನ್. ಅಂದ್ರೆ ಅವ್ರು ಮೊದ್ಲು ಇದ್ದ ಆ ಕಂಡೀಷನ್ಗೆ ತರೋವಂಥದ್ದು ಅಥವಾ ಅವ್ರು ಇಂಡಿಪೆಂಡೆಂಟ್ ಆಗಿರೋ ತರ ಮಾಡುವಂಥದ್ದು.
100% ತರಕ್ ಸಾಧ್ಯ ಇದೆಯಾ ಆ ರೀತಿ ಕೇಸ್ಗಳನ್ನ?
ಅಂದ್ರೆ ಈಗ ಫಸ್ಟ್ ಇನ್ ತರನೇ ಮೊದಲೇ ಹೇಗಿದ್ರು ಅದೇ ಸ್ಟ್ರೋಕ್ ಅಲ್ಲಿ ನಮಗೆ ಕಂಪ್ಲೀಟ್ ರಿಕವರಿ ಆಗಲ್ಲ. ಅವ್ರ ಡಿಪೆಂಡ್ಸ್. ಈಗ ಸ್ಟ್ರೋಕ್ ಒಬ್ರಿಗೆ ಎಷ್ಟು ಆಗಿರ್ತದೆ, ಎಷ್ಟು ಪರ್ಸೆಂಟೇಜ್ ಅಲ್ಲಿ ಆಗಿರುತ್ತೆ, ಅಷ್ಟೇ ಇನ್ನೊಬ್ರಿಗೆ ಆಗ್ಬೇಕಂತ ಇಲ್ಲ. ಸೊ ಪೇಷಂಟ್ ಕಂಡೀಷನ್ ಮೇಲೆ ಡಿಪೆಂಡ್. ಪೇಷಂಟ್ ಬಾಡಿ ಹೇಗೆ ರೆಸ್ಪಾಂಡ್ ಮಾಡ್ತದೆ, ನಾವು ಮಾಡ್ಕೊಡೋಂಥ ಎಕ್ಸರ್ಸೈಸ್ಗಳಿಗೆ ಅವ್ರ ರೆಸ್ಪಾನ್ಸ್, ಅವ್ರದಂತಲ್ಲ, ಅವರ ಬಾಡಿ ಹೇಗೆ ರೆಸ್ಪಾಂಡ್ ಮಾಡ್ತದೆ ಅದ್ರ ಮೇಲೆ ಡಿಪೆಂಡ್. ಆದ್ರೂ ಟೆಕ್ನಿಕಲಿ ಹೇಳ್ಬೇಕಂದ್ರೆ ಹೆಮರೇಜ್ ಕೇಸ್ಗಳಲ್ಲೆಲ್ಲ ಕಂಪ್ಲೀಟ್ ರಿಕವರಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಈಗ ಫೈನ್ ಮೂಮೆಂಟ್ಸ್ ಎಲ್ಲ ಹೋದ್ರೆ ನಮಗೆ ಅದನ್ನ ಫ್ರೆಶ್ ಕೇಸಸ್ ಆದ್ರೆ ಮಾತ್ರ, ಅಂದ್ರೆ ಈಗ 1 ವೀಕ್ 2 ವೀಕ್ಸ್ ಅಂತ ಕೇಸ್ ಆದ್ರೆ ನಾವು ಮ್ಯಾಕ್ಸಿಮಮ್ ಟ್ರೈ ಮಾಡ್ಬೋದು. ಅಲ್ದೆಲ್ಲ ಇರೋಂಥದ್ದಲ್ಲಿ ಫೈನ್ ಮೂಮೆಂಟ್ಸ್ ತರಲಿಕ್ಕೆ ತುಂಬಾ ಕಷ್ಟ. ಅಲ್ದೆಲ್ಲ ಇರೋ ಜಾಯಿಂಟ್ಸ್ ಸ್ಟ್ರೆಂಥನಿಂಗ್ ಆಗ್ಲಿ, ಮಸಲ್ ಸ್ಟ್ರೆಂಥನಿಂಗ್ ಆಗ್ಲಿ, ಜಾಯಿಂಟ್ ಮೂಮೆಂಟ್ಸ್ ಗಳಾಗ್ಲಿ, ಅಥವಾ ಅವ್ರದ್ದು ಒಂದು ಇಂಡಿಪೆಂಡೆನ್ಸ್ ಆಗಿರೋದಕ್ಕೆ ಏನ್ ಮಾಡ್ಬೇಕು ಅಷ್ಟು ಮಾಡಬಹುದು ಅಷ್ಟೇ.
ಓಕೆ, ನಿಮ್ಮ ಕೊಪ್ಪದ ರಿಯಲೈನ್ ಫಿಸಿಯೋಥೆರಪಿ ಮತ್ತು ರಿಹ್ಯಾಬಿಲಿಟೇಷನ್ ಕ್ಲಿನಿಕ್ ಏನಿದೆ, ಅದ್ರ ಟೈಮಿಂಗ್ಸ್ ಹೇಗಿದೆ? ನಿಮ್ಮನ್ನ ಯಾವ ಟೈಮಲ್ಲಿ ಭೇಟಿ ಮಾಡಬಹುದು? ಹಾಗೆ ಅಲ್ಲಿಂದ ರಜಾ ಅವಧಿ ಹೇಗಿದೆ ಅಲ್ಲಿ?
ಸೊ ನಾವು ಮಂಡೇ ಟು ಸ್ಯಾಟರ್ಡೆ ತನಕ ವರ್ಕಿಂಗ್ ಇಟ್ಕೊಂಡಿದ್ದೇವೆ ಈಗ.
Sunday holiday?
Sunday holiday ಇರ್ತದೆ. ಮತ್ತೆ 10 ಓ ಕ್ಲಾಕ್ ಇಂದ 6, ಪೇಷಂಟ್ಸ್ ಇದ್ರೆ ಅಪ್ ಟು 7 ತನಕ ಹೋಗುತ್ತೆ. ಪೇಷಂಟ್ಸ್ ಅವೈಲಬಿಲಿಟಿ ಮೇಲೆ ಡಿಪೆಂಡ್, 6 ತನಕ ಇರ್ತೇವೆ daily.
Every day morning 9:30ಯಿಂದ 6 to 7 ತನಕ ಇರುತ್ತೆ.
10 to 6.
10 to 6 ಇರುತ್ತೆ ಟೈಮಿಂಗ್ಸ್. ಓಕೆ, ಅಂದ್ರೆ ಪೇಷಂಟ್ಗಳು ಬಂದಾಗ ದಿನ ಅಂದಾಜು ಎಷ್ಟು ಪೇಷಂಟ್ಗಳನ್ನ ಪ್ರಸ್ತುತ ನೀವು ಹ್ಯಾಂಡಲ್ ಮಾಡ್ತಾ ಇದ್ದೀರಾ?
ನಾವು ಈಗ ಅಪ್ ಟು ಇಲ್ಲಿ ಬಂದ ಮೇಲೆ ನಾನು up to 15 patients per day ತನಕ ನೋಡಿದ್ದೆ. ಅದು ಡಿಪೆಂಡ್ಸ್. ಈಗ ಇವತ್ತು ಬಂದವರು ಒಂದೊಮ್ಮೆ ನಾಳೆ ಬರಲ್ಲ, ಏನಾದ್ರು ಎಮರ್ಜೆನ್ಸಿ ಇದ್ರೆ ಲೀವ್ ತಗೊಳ್ತಾರೆ. ಹಾಗಾಗಿ ವೇರಿಸ್, 10 to 15 ತನಕ ಹೋಗ್ತಾ ಇರುತ್ತೆ.
ಓಕೆ, ಅಂದ್ರೆ ಈಗ ಒಂದು ಚಾರ್ಜಿಂಗ್ ವಿಚಾರದಲ್ಲಿ ಬಂದಾಗ ತುಂಬಾ ಏನೋ ಕಾಸ್ಟ್ ಇದಾಗುತ್ತೆ ಅಥವಾ ರೀಸನಬಲ್ ಇದ್ರಲ್ಲಿ?
ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಈಗ ಅದು ರೀಸನೇಬಲ್. ನಿಮಗೆ ಸಡನ್ ಆಗಿ ಬಂದು ಕೇಳಿದಾಗ ಅದು ನಿಮಗೆ ಸ್ವಲ್ಪ ಶಾಕಿ ಅಂದ್ರೆ ಇದು ಅನ್ಸ್ಬೋದು, ಬಟ್ ನೀವು ಕಂಪೇರ್ ಮಾಡಿದ್ರೆ ಇದು ಈಗ ಇಲ್ಲಿ ಕೊಪ್ಪದಲ್ಲಿ ಕಂಪೇರ್ ಮಾಡಿದ್ರೆ ಬೆಟರ್ ಅಂಡ್ ಚೀಪ್ ಇಲ್ಲೇ ಇರೋದು ನಿಮಗೆ.
ಬೇರೆ ದೊಡ್ಡ ಹಾಸ್ಪಿಟಲ್ಗಳು
ಮತ್ತೆ ಬೇರೆ ಕಡೆ ಕಂಪೇರ್ ಮಾಡಿ ನೋಡಿದಾಗ ನಮ್ ಕಡೆ ರಿಸಲ್ಟ್ ಚೆನ್ನಾಗಿದೆ.
ರಿಸಲ್ಟ್.
ಸೊ ನೀವು ಸೊಂಟ
ಮೇನ್ ಆಗಿ ಬೇಕಾಗಿರುವಂತದ್ದು ರಿಸಲ್ಟ್ ಹೆಲ್ತ್ ವಿಚಾರದಲ್ಲಿ.
ನೀವು ಪ್ರಾಬ್ಲಮ್ ನ ತುಂಬಾ ಹೊತ್ತು ಇಟ್ಕೊಂಡು ಸಹಿಸ್ಕೊಂಡಿರೋದು ಒಳ್ಳೇದ ಅಥವಾ ಒನ್ ಟೈಮ್ ಇನ್ವೆಸ್ಟ್ ಮಾಡಿ ನಿಮ್ಮ ಕ್ಯೂರ್ ಮಾಡ್ಕೊಳ್ಳೋದು ಒಳ್ಳೇದ ಅಂತ ನೋಡಿದ್ರೆ ಬೆಟರ್.
ಅದು ಓಕೆ, ನೆಕ್ಸ್ಟ್ ನಿಮ್ಮ ಒಂದು ಕೊಪ್ಪದ ಏನು ರಿಯಲ್ ಫಿಸಿಯೋಥೆರಪಿ ಒಂದು ರಿಹ್ಯಾಬಿಲಿಟೇಷನ್ ಕ್ಲಿನಿಕ್ ನಲ್ಲಿ ಮುಂದೆ ಏನೆಲ್ಲ ತರಬೇಕನ್ನೋ ಒಂದು ಪ್ಲಾನ್ ಇದೆ ಈಗ?
ಮುಂದೆ ಇವಾಗ ನಾವು ಇಲ್ಲಿ ಅಂದ್ರೆ ನ್ಯೂರೋ ಕೇಸಸ್ಗಳಿಗೆ ಸ್ವಲ್ಪ ಆದ್ಯತೆ ಕೊಡ್ಬೇಕಂತ ಅನ್ಕೊಂಡಿದ್ವಿ. ಈಗ ಇಲ್ಲಿಗೆ ಎಷ್ಟು ಬೇಕೋ ಅಷ್ಟು ಎಕ್ವಿಪ್ಮೆಂಟ್ಸ್ ಗಳಾಗ್ಲಿ ಎಲ್ಲ ಅಲ್ಲಿ ಇದೆ. ಸೊ ಪೇಷಂಟ್ಸ್ ಹೇಗೆ ರೆಸ್ಪಾನ್ಸ್ ನಮಗಿರ್ತದೋ ಅದ್ರ ಮೇಲೆ ಇನ್ನೂ ಅಪ್ಗ್ರೇಡ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೇನೆ.
ಓಕೆ, ಈ ನ್ಯೂರೋ ಕೇಸ್ ಅಂದ್ರೆ ಈ ಸ್ಟ್ರೋಕ್ ವಿಚಾರದಲ್ಲಿ ಏನಿದೆ, ಆ ಪರ್ಟಿಕ್ಯುಲರ್ ಸ್ಟ್ರೋಕ್ ಕೇಸ್ಗಳು ದಿನ ದಿನಕ್ಕೆ ಹೆಚ್ಚಳ ಆಗ್ತಿರೋದನ್ನ ನೋಡ್ತಾ ಇದ್ದೀವಿ. ಅದಕ್ಕೆ ಪರ್ಟಿಕ್ಯುಲರ್ ರೀಸನ್ ಏನಿದೆ?
ಟೆನ್ಷನ್. ಮನುಷ್ಯರಿಗೆ ಎಲ್ಲ ಕಾಯಿಲೆಗಳು ಬರೋದು ಟೆನ್ಷನ್ ಇಂದಾಗಿ. ಟೆನ್ಷನ್ ಆಗಿದ ತಕ್ಷಣ BP fluctuations ಆಗುತ್ತೆ, ಬ್ಲಡ್ ಸಪ್ಲೈಗಳು ನಾರ್ಮಲ್ ಆಗಿ ಆಗಲ್ಲ, ಹಾಗಾಗಿ ಸ್ಟ್ರೋಕ್ ಆಗ್ತದೆ, ಕ್ಲಾಟ್ ಆಗಿ ಅಥವಾ ಹೆಮರೇಜ್ ಆಗ್ಲಿ ಬಂದು. ಈಗ ಸ್ಟ್ರೋಕ್ ಆಗಿರೋ ಮ್ಯಾಕ್ಸಿಮಮ್ ಎಲ್ಲರ ಹತ್ರ ಕೇಳಿದ್ರೆ ಏನೋ ಒಂದ್ ಮನ್ಸಲ್ಲಿ ಇಟ್ಕೊಂಡು ಸುಮಾರು ದಿನದಿಂದ ಟೆನ್ಷನ್ ಮಾಡಿ ಮಾಡಿ ಬಂದಿರ್ತದೆ.
ಕರೆಕ್ಟ್.
ಸ್ಟ್ರೋಕ್ಗಳು.
ಸ್ಟ್ರೋಕ್ ಇದು.
ಸೊ ಹೆಲ್ದಿ ಲೈಫ್ ಸ್ಟೈಲ್, ಸ್ವಲ್ಪ ಮೆಂಟಲಿ ಪೀಸ್ಫುಲ್ ಆಗಿದ್ರೆ ನಮ್ಗೆ ಆದಷ್ಟು ಸ್ಟ್ರೋಕ್ ಅವಾಯ್ಡ್ ಮಾಡ್ಬೋದು.
ಓಕೆ, ನಿಮ್ಮ ಒಂದು ರೀಅಲೈನ್ ಏನು ಫಿಸಿಯೋಥೆರಪಿ ಮತ್ತು ಏನು ರಿಹಾಬಿಲಿಟೇಷನ್ ಕ್ಲಿನಿಕ್ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ? ಫುಲ್ ನಿಮ್ಮ ಒಂದು ಕ್ಲಿನಿಕ್ ಆಗಿರ್ಬೋದು, ಅಲ್ಲಿದ್ದ ವ್ಯವಸ್ಥೆಗಳಾಗಿರ್ಬೋದು, ನಿಮ್ಮ ಒಂದು ಎಲ್ಲ ಒಂದು ವೃತ್ತಿ ಇದ್ರ ಕುರಿತು ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಸೊ ಇಲ್ಲಿ ಕೊಪ್ಪದಲ್ಲಿ ನೋಡ್ಬೇಕಂದ್ರೆ ತುಂಬಾ ಜನಗಳಿಗೆ ಫಿಸಿಯೋಥೆರಪಿ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಎಲ್ಲರೂ ಬಂದು ಮಸಾಜ್ ಅನ್ನೋ ಒಂದು ಕಾನ್ಸೆಪ್ಟ್ ಬರ್ತಾರೆ. ಎಸ್ಪೆಷಲಿ ಮಸಾಜ್ ಅನ್ನೋದು ನಮ್ದು ಲೀಸ್ಟ್ ಆಪ್ಷನ್. ನಮಗೆ ಮೇನ್ ಫಿಸಿಯೋಥೆರಪಿಗೆ ಬಂದಾಗ ಎಕ್ಸರ್ಸೈಸ್ ಅನ್ನೋದು ಮೇನ್ ಕಾನ್ಸಂಟ್ರೇಟ್ ಮಾಡೋದು, because exercise ಮಾಡಿಸಿ ನಾವು ರಿಕವರಿ ತರಕ್ ಸಾಧ್ಯ. ಸೊ ಹಾಗೆ ಇಲ್ಲಿ ಜನಗಳಿಗೆ ಸ್ವಲ್ಪ ಎಕ್ಸ್ಪೋಸ್ ಆಗ್ಬೇಕು ಇನ್ನು.
ಅವ್ರಿಗೆ ಗೈಡ್ ಮಾಡಬೇಕು.
ಗೈಡ್ ಮಾಡ್ಬೇಕು. ಸೊ ಅದಕ್ಕೆಲ್ಲ ಸ್ವಲ್ಪ ಏನು ಸ್ವಲ್ಪ ಪ್ರಚಾರ ಮಾಡ್ಬೇಕು ಜನಗಳಿಗೆ ಫಿಸಿಯೋಥೆರಪಿ ಬಗ್ಗೆ. ಅದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ಬೇಕು ಈ ಮಳೆ ಕಳೆದ್ಮೇಲೆ ಅಂತ ಅನ್ಕೊಂಡಿದ್ದೇನೆ.
ಅಂದ್ರೆ ನೀವು ಜನರಿಗೆ ಈ ಒಂದು ಫಿಸಿಯೋಥೆರಪಿ ರಿಹಾಬಿಲಿಟೇಷನ್ ಇದ್ರ ಕುರಿತಾಗಿ ಅಲ್ಲಿ ಬಂದಂತ ಪೇಷಂಟ್ಗಳಿಗೆ ಯಾವ ರೀತಿಯಾದ ನೀವು ಗೈಡ್ ಮಾಡ್ತಿರೋ, ಅವರಿಗೆ ಮನವರಿಕೆಯನ್ನ ಮಾಡ್ಕೊಡ್ತೀರಾ?
ಈಗ ನಾವು ಕನ್ಸಲ್ಟೇಷನ್ ಬಂದಾಗ ನಾವು ಇಂತ ಕೆಲವು ಟೆಸ್ಟ್ಗಳು, ನಮ್ಮ ರಿಲೇಟೆಡ್ ಫಿಸಿಯೋಥೆರಪಿ ಟೆಸ್ಟ್ಗಳು ಮಾಡ್ತೇವೆ. ಅವಾಗ ಅವರಿಗೆ ಗೊತ್ತಾಗ್ತದೆ. ಅವ್ರಿಗೆ ಕೆಲವರಿಗೆ ಗೊತ್ತಿರಲ್ಲ ಅವರಿಗೆ ಏನಕ್ಕೆ ಕಾಲು ಎಳ್ತ ಬರ್ತಾ ಇದೆ, ಏನಕ್ಕೆ ಶೋಲ್ಡರ್ ಪೇನ್ ಬರ್ತಾ ಇದೆ ಅನ್ನೋದು. ಅದು ನಾವು ಅವರಿಗೆ ಟೆಕ್ನಿಕ್ ಹಿಂಗೆ ಈ ತರ ಕೆಲವೊಂದು ಟೆಸ್ಟ್ಗಳು ಮಾಡಿ ನಿಮಗೆ ಡೈರೆಕ್ಟ್ ಆಗಿ ತೋರಿಸಿದಾಗ ಇಂತ ಇಂಥ ಮಸಲ್ಸ್ ಪ್ರಾಬ್ಲಮ್ಸ್ ಇದೆ, ಇಂತ ಇಂತ ಇದಿದೆ ಅಂದಾಗ ಅವ್ರು ಅರ್ಥ ಮಾಡ್ಕೊಳ್ತಾರೆ. ಅರ್ಥ ಮಾಡ್ಕೊಂಡು ಅವಾಗ ಅವ್ರಿಗೆ ಗೊತ್ತಾಗುತ್ತೆ, ಓ ನಂದು ಇದು ಪ್ರಾಬ್ಲಮ್ ಅಂತ. ಆವಾಗ ಅವರು ತಗೊಳ್ತಾರೆ. ತಗೊಂಡು ಹೋಗ್ಬೇಕಾದ್ರೆ ನಾವು ಫೀಡ್ಬ್ಯಾಕ್ ತಗೊಳ್ತಾ ಇದೀವಿ ಎಲ್ಲರ ಹತ್ರನು. ಫೀಡ್ಬ್ಯಾಕ್ ತಗೊಳ್ತಿದ್ರೆ ಒಳ್ಳೆ ರೆಸ್ಪಾನ್ಸ್ ಇದೆ ಎಲ್ಲರಿಗೂ. ಆಲ್ಮೋಸ್ಟ್ 90+ percentage of recovery ಇದೆ. ಅದ್ರ ಜೊತೆಗೆ ಹೋಮ್ ವಿಸಿಟ್ಸ್ಗೂ ಹೋಗ್ತಾ ಇದ್ದೇನೆ ಈಗ. ಸೊ ಹೌದು.
ಅಂದ್ರೆ ಹೋಮ್ ವಿಸಿಟ್ ಮಾಡ್ತಾ ಇದ್ದೀರಾ? ಅದೇ ಹೋಮ್ ವಿಸಿಟ್ ಯಾವ ಸಂದರ್ಭದಲ್ಲಿ ನೀವು ಮಾಡ್ತೀರಾ?
ಅಂದ್ರೆ ನನಗೆ ಈಗ ನಾ ಪೇಷಂಟ್ಸ್ ಇಲ್ಲಿ ಬರ್ಬೇಕಾದ್ರೆ ಅವರಿಗೆ ಒಂದು ನನ್ನ ಟೈಮ್ ಸ್ಲಾಟ್ ಕೊಡ್ತಾನೆ. ಅವ್ರಿಗೂ ಕಂಫರ್ಟೇಬಲ್ ಆಗಿರುವಂತ ಟೈಮ್, ನನಗೂ ಕಂಫರ್ಟೇಬಲ್. ಅಂದ್ರೆ ಈಗ ಅವರಿಗೆ ದೂರದಿಂದ ಬರೋರ್ಗಾದ್ರೆ ಅವ್ರಿಗೊಂದು ಟೈಮಿಂಗ್ಸ್ ಇರ್ತದೆ. ಸೊ that ಆ ಪೇಷಂಟ್ಸ್ ಗೆ ಕೊಟ್ಟಿರೋ ಟೈಮಿಂಗ್ಸ್ ಅಲ್ದಲೆ ಹೋಮ್ ವಿಸಿಟ್ಗೆ ಅಂತ ಅವರಿಗೆ ಕಂಫರ್ಟೇಬಲ್ ಆಗೋ ಒಂದು ಟೈಮ್ ಕೊಟ್ಟು ಇಲ್ಲಿ ಆ ಸರೌಂಡಿಂಗ್ಸ್ ಒಂದು 10 ಮಿನಿಟ್ಸ್ ಜರ್ನಿ ಆದ್ರೆ ಹೋಗ್ತೇನೆ. Because ಅದು ನಮಗೆ ಮೈನ್ ಕ್ಲಿನಿಕ್ ಕಾನ್ಸಂಟ್ರೇಷನ್ ಆಗಿರೋದ್ರಿಂದಾಗಿ ಕ್ಲಿನಿಕ್ ತುಂಬಾ ಹೊತ್ತು ಕ್ಲೋಸ್ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಇಲ್ಲಿ ಸರೌಂಡಿಂಗ್
ಈ ಸರೌಂಡಿಂಗ್ ಆದ್ರೆ ಎಲ್ಲಾದ್ರೂ ಹೋಗಿ ಬರ್ತೀರಾ. ಅಂದ್ರೆ ಅಲ್ಲೇ ಹೋಗಿ ಅವರಿಗೆ ಏನ್ ಟ್ರೀಟ್ಮೆಂಟ್ ಮಾಡ್ಬರ್ತೀರಾ.
ಟ್ರೀಟ್ಮೆಂಟ್ ಮಾಡಿ
ಓಕೆ, ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ ನಿಮ್ಮ ಒಂದು ವೃತ್ತಿ ಅಥವಾ ನಿಮ್ಮ ಒಂದು ಕ್ಲಿನಿಕ್ ಕುರಿತಾಗಿ ಕೊನೆಯ ಮಾತುಗಳಾದ್ರೆ ಏನು?
ನಾನು ಕೊಪ್ಪ ಜನಗಳಿಗೆ ಏನ್ ಹೇಳ್ತೀನಿ ಅಂದ್ರೆ, ಬನ್ನಿ. ಅಯ್ಯೋ ಅಲ್ಲಿ ಹೋದ್ರೆ ಏನಾಗುತ್ತೋ, ಏನ್ ಮಾಡಿ ಎಕ್ಸರ್ಸೈಸ್ ಅಂತಾರೆ, ಎಷ್ಟು ಏನೆಲ್ಲ ಮಾಡ್ಸ, ಜಿಮ್ ಜಿಮ್ ಅಂತ ಅನ್ಕೊಳ್ತಾರೆ. ಸೊ ಡಿಫ್ರೆನ್ಸ್ ಇದೆ ನಮ್ಗೂನು ಜಿಮ್.
ಕೆಲವರು ಜಿಮ್ ಅನ್ಕೊಳ್ತಾರೆ, ಇನ್ ಕೆಲವರು ಮಸಾಜ್ ಅನ್ಕೊಳ್ತಾರೆ. ರೀತಿ ಕನ್ಫ್ಯೂಷನ್ ಇದೆ ಇದು.
ಸೊ ನಿಮಗೆ ಏನಾದ್ರು ಕನ್ಫ್ಯೂಷನ್ಸ್ ಇದ್ರೆ ಜಸ್ಟ್ ಬನ್ನಿ, ಬಂದು ಏನ್ ಪ್ರಾಬ್ಲಮ್ ಇದೆ ಅಂತ ತಿಳ್ಕೊಳ್ಳಿ. ನಿಮಗೆ ಇಷ್ಟ ಇದ್ರೆ ತಗೋಬಹುದು, ಇಲ್ಲ ಅಂದ್ರೆ ಬಿಡ್ಬಹುದು. ಯಾರು ಫೋರ್ಸ್ ಮಾಡಲ್ಲ. ಸೊ ನಿಮ್ಮ ಮನಸ್ಪೂರ್ವಕವಾಗಿ ನೀವು ಬಂದಾಗ ಮಾತ್ರ ಅದಕ್ಕೆ ಒಂದು ಏನೋ ರೆಸ್ಪಾನ್ಸ್ ಸಿಗೋದು. ಯಾಕಂದ್ರೆ ಯಾರ್ದು ಫೋರ್ಸ್ಫುಲ್ ಬಂದು ಪ್ರಯೋಜನ ಇಲ್ಲ. ನೀವು ನಮ್ದು ಮೆಂಟಲಿ ನಮ್ದು ಮೈಂಡೇ ಎಲ್ಲ ಅಂತ ಹೇಳ್ತೀವಲ್ಲ, ನಿಮ್ ಮೈಂಡಲ್ಲಿ ಹೋಗ ಇಲ್ಲಿ ಹೋದ್ರೆ ಸರಿ ಆಗ್ತದೆ ಅನ್ನೋದು ಒಂದು 50% ಇದ್ರೆ, ನಮ್ಮ ಎಕ್ಸರ್ಸೈಸ್ ಹಾಕ್ಸಿದಾಗ ಕಂಪ್ಲೀಟ್ ರಿಕವರಿ ಆಗ್ತದೆ. ಹಾಗಾಗಿ ಬನ್ನಿ, ಜಸ್ಟ್ ಚೆಕ್ ಮಾಡಿಸ್ಕೊಳ್ಳಿ. ಇಂಥ ಪ್ರಾಬ್ಲಮ್ ಇದೆ ಅಂತ ಗೊತ್ತಾದ್ಮೇಲೆ ನಿಮಗೆ ಟ್ರೀಟ್ಮೆಂಟ್ ತಗೋಬೇಕು ಅನ್ಸುತ್ತೆ, ತಗೊಳ್ಳಿ. ಅಟ್ಲೀಸ್ಟ್ ಒಂದು ಬಂದು ಎನ್ಕ್ವೈರಿ ಮಾಡ್ಕೊಂಡು ಹೋಗಿ. ಅಂದ್ರೆ ನಿಮಗೆ ಏನ್ ಪ್ರಾಬ್ಲಮ್ ಇದೆ ಅಂತ ತಿಳ್ಕೊಂಡು ಹೋಗಿ.
ಓಕೆ ಮೇಡಮ್, ಇದುವರೆಗೂ ಈ ಒಂದು ವಿಶೇಷ ಸಂದರ್ಶನ ಭಾಗವಹಿಸಿ ನೀವೊಂದು ನಿಮ್ಮ ಒಂದು ಎಜುಕೇಶನ್ ಆಗಿರ್ಬೋದು, ನೀವೊಂದು ವೃತ್ತಿ ಜೀವನ ಆರಂಭ ಮಾಡಿದ ದಿನಗಳು, ಫಿಸಿಯೋಥೆರಪಿ ಹಾಗೂ ರಿಹ್ಯಾಬಿಲಿಟೇಷನ್ ಕುರಿತಾಗಿ ನಿಮ್ಮ ಒಂದು ಆಸಕ್ತಿ ಆಗಿರ್ಬೋದು, ನೀವು ಏನು ಕೊಪ್ಪದಲ್ಲಿ ಪರ್ಟಿಕ್ಯುಲರ್ ಆಗಿ ನಿಮ್ಮ ಒಂದು ರಿಯಲೈನ್ ಫಿಸಿಯೋಥೆರಪಿ ಮತ್ತು ರಿಹ್ಯಾಬಿಲಿಟೇಷನ್ ಕ್ಲಿನಿಕ್ ನ ಯಾಕೆ ಪ್ರಾರಂಭ ಮಾಡಿದ್ರಿ, ಯಾವ ರೀತಿಯಾದ ಪೇಷಂಟ್ ಗಳಿಗೆ ಸರ್ವಿಸ್ ಅನ್ನ ನೀಡ್ತಾ ಇದ್ದೀರಾ, ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ನೀವು ಹೊಸ ಹೊಸ ಇದನ್ನ ತರ್ತೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪದ ರಿಯಲೈನ್ ಫಿಸಿಯೋಥೆರಪಿ ಮತ್ತು ರಿಹ್ಯಾಬಿಲಿಟೇಷನ್ ಕ್ಲಿನಿಕ್ ನ ವೈದ್ಯರಾಗಿರುವಂತಹ ಡಾಕ್ಟರ್ ರಾಧಾ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.